ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ಸಂಭಂಧದಲ್ಲಿ ಈ ಗುಣಗಳು ಇದ್ದರೆ ಅದು ನಿಜವಾದ ಪ್ರೀತಿ ಎಂದು ತಿಳಿಯಬಹುದು. ಮೊದಲನೆಯದಾಗಿ ಎಮೋಷನಲ್ ಸೇಫ್ಟಿ. ಹೌದು, ಮೊದಲನೆಯದಾಗಿ ಭಾವನಾತ್ಮಕ ಸೇಫ್ಟಿ. ನಾವು ಒಂದು ಸಂಭಂಧದಲ್ಲಿ ಇರುವಾಗ ನಮ್ಮ ಸಂಗಾತಿ ಜೊತೆ ಎಲ್ಲ ವಿಷಯಗಳನ್ನು ಹೇಳಿರುತ್ತೇವೆ. ಆದರೆ ಕೆಲವರು ತನ್ನ ಎಲ್ಲ ವಿಷಯಗಳನ್ನು ತನ್ನ ಸಂಗಾತಿಯ ಬಳಿ ತೆರೆದಿರುವುದಿಲ್ಲ. ಯಾಕೆಂದರೆ ಅವರಿಗೆ ಎಮೋಷನಲ್ ಸೇಫ್ಟಿಯ ಕೊರತೆ ಇರುತ್ತೆ. ಅಂದರೆ ನಾವು ಒಂದು ಸಂಭಂಧದಲ್ಲಿ ಇದ್ದಾಗ ನಮ್ಮ ಪಾಸ್ಟ್ ಲೈಫ್ನಲ್ಲಿ ಏನಾಗಿದೆಯೋ ಅದು ಒಳ್ಳೆಯ ವಿಚಾರವೂ ಆಗಿರಬಹುದು ಅಥವಾ ಕೆಟ್ಟ ವಿಚಾರವೂ ಆಗಿರಬಹುದು, ಅದನ್ನೆಲ್ಲ ನಮ್ಮ ಸಂಗಾತಿಯ ಜೊತೆ ಶೇರ್ ಮಾಡಲು ಹಿಂಜರಿಯುತ್ತಾರೆ ಕೆಲವರು. ಯಾಕೆಂದರೆ ಈಗ ನಾನು ಎಲ್ಲ ವಿಷಯವನ್ನು ಹೇಳಿದರೆ ಮುಂದೆ ಒಂದು ದಿನ ಇವರು ನನ್ನನ್ನು ಜಡ್ಜ್ ಮಾಡಬಹುದು ಅಥವಾ ಇದನ್ನೇ ಇಟ್ಟುಕೊಂಡು ನನ್ನನ್ನು ಆಟ ಆಡಿಸಬಹುದು ಎಂದು ಅವರ ಬಳಿ ಪಾಸ್ಟ್ ಲೈಫ್ನಲ್ಲಿ ಆದ ಘಟನೆಯನ್ನು ಮುಚ್ಚಿಡುತ್ತಾರೆ. ಇದು ನಿಜವಾದ ಪ್ರೀತಿಯ ಗುಣವಲ್ಲ. ಸೊ ಯಾವ ಪ್ರೀತಿಯಲ್ಲಿ ತುಂಬ ಕಾನ್ಫಿಡೆಂಟಿಂದ ತನ್ನ ಎಲ್ಲ ಫ್ಯೂಚರ್ ಪಾಸ್ಟ್ ಲೈಫ್ನ ಬಗ್ಗೆ ಎಲ್ಲ ಬಿಚ್ಚಿಡಲು ಮುಂದಿರುತ್ತಾರೆ. ಯಾಕೆಂದರೆ ಅದು ನಿಜವಾದ ಪ್ರೀತಿ. ಯಾಕೆಂದರೆ ನಾನು ಹೀಗೆ ಹೇಳಿದರೂ, ನನ್ನ ಪಾಸ್ಟ್ ಲೈಫ್ನ ಬಗ್ಗೆ ಹೇಳಿದರೂ ಇವರು ಮುಂದೆ ಒಂದು ದಿನ ನನ್ನನ್ನು ಜಡ್ಜ್ ಮಾಡಲ್ಲ ಅಥವಾ ಇವರ ಬಳಿ ಹೇಳಿದರೆ ತುಂಬ ಸೇಫ್ ಅನಿಸುತ್ತೋ ಆ ಗುಣ ಇದ್ದರೆ ಅದು ನಿಜವಾದ ಪ್ರೀತಿ ಅನಿಸುತ್ತೆ. ಆದರೆ ಕೆಲವರು ತನ್ನ ಎಲ್ಲ ವಿಷಯಗಳನ್ನು ತನ್ನ ಸಂಗಾತಿಯ ಬಳಿ ಹೇಳಲು ಭಯಪಡುತ್ತಾರೆ. ಯಾಕೆಂದರೆ ಮುಂದೊಂದು ದಿನ ಇವರು ನನ್ನ ಆಟ ಆಡಿಸಬಹುದೆಂದು. ಸೊ ಈ ರೀತಿ ನಿಮ್ಮ ಪಾರ್ಟ್ನರ್ ಬಳಿ ನಿಮಗೆ ಅನಿಸಿದರೆ, ಅಂದರೆ ಇವರ ಹತ್ರ ಎಲ್ಲ ವಿಷಯವನ್ನು ಓಪನ್ ಆಗಿ ಹೇಳಲು ಭಯಪಟ್ಟರೆ ಇದು ನಿಜವಾದ ಪ್ರೀತಿಯಲ್ಲ. ಒಂದು ಇವರಿಗೆ ಹೇಳಲು ಭಯವಿರುತ್ತೆ ಅಥವಾ ಎದುರಿರುವ ಪಾರ್ಟ್ನರ್ ಹಾಗೆ ಭಯಪಡಿಸಿರುತ್ತಾರೆ. ಹೀಗಿದ್ದರೆ ಅದು ಹೇಗೆ ನಿಜವಾದ ಪ್ರೀತಿ ಅಲ್ವಾ? ಸ್ವಲ್ಪ ಯೋಚಿಸಿ. ಎರಡನೆಯದಾಗಿ ಫ್ರೆಂಡ್ಶಿಪ್. ಈಗ ಒಂದು ಉದಾಹರಣೆಯಾಗಿ ನೀವು ನಿಮ್ಮ ಎಲ್ಲ ಪರ್ಸನಲ್ ವಿಷಯ ಆಗಿರ್ಬೋದು, ಯಾವುದೇ ವಿಷಯವನ್ನು ನಿಮ್ಮ ಬೆಸ್ಟ್ ಫ್ರೆಂಡಿಗೆ ತಿಳಿಸ್ತೀರ ಅಲ್ವಾ? ಯಾಕೆಂದರೆ ಅವರ ಮೇಲೆ ಅಷ್ಟು ನಂಬಿಕೆ, ಅವರು ಯಾವತ್ತೂ ನನ್ನನ್ನು ಜಡ್ಜ್ ಮಾಡಲ್ಲ ಅನ್ನೋ ಕಾನ್ಫಿಡೆಂಟ್. ನಾನು ಏನು ಹೇಳಿದರೂ ಇವರು ಇನ್ನು ಯಾರ ಬಳಿಯೂ ಹೇಳಲ್ಲ ಅನ್ನೋ ಕಾನ್ಫಿಡೆಂಟಿಂದ ಯಾರು ನಿಮ್ಮ ಬೆಸ್ಟ್ ಫ್ರೆಂಡ್ ಇರ್ತಾರೆ ಅವರ ಬಳಿ ಎಲ್ಲವನ್ನು ಹೇಳ್ತೀರಾ. ಆದರೆ ನಿಮ್ಮ ಪಾರ್ಟ್ನರ್ ಬಳಿ ಈ ನೇಚರ್ ಇದೆಯಾ ಅಂತ ಮೊದಲು ಚೆಕ್ ಮಾಡಬೇಕು. ನಾನು ಹೀಗೆ ಹೇಳಿದರೆ ನನ್ನ ಜಡ್ಜ್ ಮಾಡ್ತಾರಾ ಇಲ್ವಾ ಅಂತ. ಒಂದು ತಿಳಿದುಕೊಳ್ಳಿ, ಲವ್ವರ್ ಆಗಿರಬಹುದು ಅಥವಾ ಗಂಡ ಹೆಂಡತಿ ಆಗಿರಬಹುದು ಅಥವಾ ಯಾವುದೇ ರಿಲೇಷನ್ಶಿಪ್ ಆಗಿರಬಹುದು, ಈ ಸಂಭಂಧದಲ್ಲಿ ಯಾವತ್ತೂ ಫ್ರೆಂಡ್ಶಿಪ್ ಇರಬೇಕು. ಅಂದರೆ ಒಬ್ಬರನ್ನೊಬ್ಬರು ಟ್ರಾನ್ಸ್ಪರೆಂಟ್ ಆಗಿರಬೇಕು. ಹೀಗಿದ್ದರೆ ಜೀವನ ಪರ್ಯಂತ ಖುಷಿಯಾಗಿರಬಹುದು. ಮೂರನೆಯದಾಗಿ ಫಿಸಿಕಲ್ ರಿಲೇಷನ್ಶಿಪ್. ಈಗ ಗಂಡ ಹೆಂಡತಿ ಅನ್ನೋ ಒಂದು ಸಂಬಂಧ ಅಂದ ಬಂದಾಗ ನೀವು ಫಿಸಿಕಲ್ ರಿಲೇಷನ್ಶಿಪ್ ಇಟ್ಕೋತೀರಾ ಒಬ್ಬ ವ್ಯಕ್ತಿ ಜೊತೆಗೆ, ಅಥವಾ ಒಂದು ಅಂದರೆ ಆ ಟೈಮಲ್ಲಿ ಅವರಲ್ಲಿ ಎಮೋಷನ್ ಅಥವಾ ಡಿವೈನ್ ಫೀಲಿಂಗ್ ಇದೆ ಅಂದರೆ ಆ ರಿಲೇಷನ್ಶಿಪ್, ಆ ಮದುವೆ ಸಂಬಂಧ ಲೈಫ್ ಲಾಂಗ್ ಇದೆ ಇರುತ್ತೆ ಅಂತ ಅರ್ಥ. ಅಂದರೆ ದೈಹಿಕವಾಗಿ ಒಂದಾಗುವ ಸಂದರ್ಭದಲ್ಲಿ ಅಲ್ಲೂ ಒಂದು ಡಿವಿನಿಟಿ ಕಾಣಿಸಬೇಕು. ಅಂದರೆ ನಿಮಗೆ ಬೇರೇನು ಭಯ, ಥಾಟ್ಸ್ ಬೇರೇನು ಇರಬಹುದು, ಆ ಪ್ಯೂರಿಟಿ ಇರಬೇಕು. ಪರಸ್ಪರ ಎರಡು ಕಡೆಯಿಂದ ಒಪ್ಪಿಗೆ ಇರಬೇಕು. ಹೀಗಿದ್ದರೆ ನಿಮ್ಮ ಗಂಡ ಹೆಂಡತಿ ಸಂಬಂಧ ಲೈಫ್ ಲಾಂಗ್ ಇರುತ್ತೆ. ನಾಲ್ಕನೆಯದಾಗಿ ಕಂಡೀಷನ್ ಇರಲ್ಲ. ಹೌದು, ನಿಜವಾದ ಪ್ರೀತಿ ಎಲ್ಲಿ ಇರುತ್ತೋ ಅಲ್ಲಿ ಕಂಡೀಷನ್ ಅಥವಾ ಷರತ್ತು ಇರಲ್ಲ. ಇನ್ನೊಂದು ಬಂಧನ ಕೂಡ ಇರಲ್ಲ. ಈಗ ನೀವು ಗಮನಿಸಿರಬಹುದು, ಕೆಲವು ರಿಲೇಷನ್ ಹೇಗಪ್ಪ ಅಂದರೆ ಅಲ್ಲಿಗೆ ಹೋಗಬೇಕಾದರೂ ಅವರ ಪರ್ಮಿಷನ್ ಕೇಳಬೇಕು, ಇಲ್ಲಿಗೆ ಹೋಗಬೇಕಾದರೂ ಅವರ ಪರ್ಮಿಷನ್ ಕೇಳಬೇಕು. ಒಂದು ವೇಳೆ ನಾವು ನಮ್ಮಿಷ್ಟದಂತೆ ನಮಗೆ ಬೇಕಾದ ಹಾಗೆ ಇವರಿಗೆ ಇನ್ಫಾರ್ಮ್ ಮಾಡದೆ ಹೋದರೆ ಮುಖ ಊದಿಸಿಕೊಂಡು ನಮ್ಮನ್ನು ಬಂಧನದಲ್ಲಿ ಇರಿಸಲು ಪ್ರಯತ್ನಿಸುತ್ತಾರೆ. ಆದರೆ ನಿಜವಾದ ಪ್ರೀತಿಯಲ್ಲಿ ಅವರಿಗೆ ನಿಮ್ಮ ಮೇಲೆ ಕಂಪ್ಲೀಟ್ ನಂಬಿಕೆ ಇರುತ್ತೆ. ಸೊ ನೀವು ಎಲ್ಲಿಗೆ ಹೋದರೂ ಬಂದರೂ ಅಂದರೆ ನಿಮ್ಮನ್ನು ಬಂಧನದಲ್ಲಿ ಇರಿಸಿಕೊಳ್ಳುತ್ತಿದ್ದಾರೋ ಅನ್ನೋ ಫೀಲಿಂಗ್ ಬರಲ್ಲ. ಇನ್ನೊಂದು, ಮನಸ್ಸಿನಲ್ಲಿ ಯಾವುದೇ ವಿಷಯವನ್ನು ಇಟ್ಟುಕೊಳ್ಳಲ್ಲ. ಅಂದರೆ ಯಾವ ಪ್ರೀತಿಯಲ್ಲಿ ಮನಸ್ಸಿನಲ್ಲಿ ಯಾವುದೇ ವಿಷಯ ಇಟ್ಟುಕೊಳ್ಳದೆ ಇಬ್ಬರು ಶೇರ್ ಮಾಡುತ್ತಾರೋ ಇದು ಕೂಡ ಒಂದು ನಿಜವಾದ ಪ್ರೀತಿಯಲ್ಲಿ ಒಂದು. ಹಾಗೆಯೇ ಒಬ್ಬರಿಗೆ ದುಃಖ ಆದಾಗ ಅಥವಾ ಬೇಸರ ಆದಾಗ ಇಬ್ಬರೂ ದುಃಖ ಪಡುತ್ತಾರೆ ಅಥವಾ ಬೇಸರ ಪಡುತ್ತಾರೆ. ಇನ್ನೊಂದೇನೆಂದರೆ ಯಾವತ್ತೂ ಕೂಡ ನಿಮ್ಮನ್ನು ಕೆಳಸ್ತರದಲ್ಲಿ ನೋಡೋಕೆ ಇಷ್ಟಪಡಲ್ಲ. ಯಾವತ್ತೂ ನೀವು ಉನ್ನತ ಸ್ಥಾನದಲ್ಲೇ ಇರಬೇಕೆಂದು ಬಯಸುತ್ತಾರೆ ಮತ್ತು ಸಂತೋಷ ಪಡುತ್ತಾರೆ. ಹಾಗೆ ಇದ್ದರೆ ಸಂತೋಷ ಕೂಡ ಪಡುತ್ತಾರೆ. ಹಾಗೆಯೇ ಒಂದು ಒಳ್ಳೆಯ ಪಾರ್ಟ್ನರ್ ಯಾವತ್ತೂ ನಿಮ್ಮ ಭಾವನೆಯನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಅದನ್ನು ಬಿಟ್ಟು ಯಾವತ್ತೂ ನಿಮ್ಮನ್ನು ಅನುಮಾನದಿಂದ ನೋಡಲ್ಲ. ಯಾವಾಗ ನೀವು ಸುಖದಲ್ಲಿ ಇದ್ದಾಗ ನಿಮ್ಮ ಜೊತೆಯಲ್ಲಿ ಇರ್ತಾರೋ ಹಾಗೆ ನೀವು ದುಃಖದಲ್ಲಿ ಇದ್ದಾಗ ಕೂಡ ನಿಮ್ಮ ಜೊತೆಯೇ ಇರ್ತಾರೆ. ಆದರೆ ಸುಳ್ಳು ರೀತಿಯಲ್ಲಿ ಯಾವಾಗಲೂ ನಿಮ್ಮ ಸುಖದ ಟೈಮಲ್ಲಿ, ಆದರೆ ಸುಳ್ಳು ಪ್ರೀತಿಯಲ್ಲಿ ಯಾವಾಗಲೂ ನಿಮ್ಮ ಸುಖದ ಟೈಮಲ್ಲಿ ಮಾತ್ರ ನಿಮ್ಮ ಜೊತೆ ಇರುತ್ತಾರೆ ಹೊರತು ಕಷ್ಟ ಸಮಯದಲ್ಲಿ ಅಲ್ಲಿಂದ ಎಸ್ಕೇಪ್ ಆಗಲಿಕ್ಕೆ ಟ್ರೈ ಮಾಡ್ತಾರೆ. ಈಗ ನೀವು ನಿಮ್ಮ ಭವಿಷ್ಯದ ಬಗ್ಗೆ ಪ್ಲ್ಯಾನ್ ಮಾಡ್ತಾ ಇರ್ತೀರಿ ಅಂದ್ಕೊಳ್ಳುವ, ಆಗ ನಿಮ್ಮ ಪಾರ್ಟ್ನರ್ ನಿಮ್ಮ ಸಲಹೆಗೆ ಹೆಚ್ಚು ಮಹತ್ವ ನೀಡುತ್ತಾರೆ. ನೀವು ನಿಜವಾದ ಪ್ರೀತಿಯಲ್ಲಿದ್ದರೆ ನೀವು ಇದನ್ನು ಗಮನಿಸಬಹುದು ಅಲ್ವಾ? ಮತ್ತು ಒಂದು ಮುಖ್ಯವೇನೆಂದರೆ ನೀವು ಎಂತಹ ಪರಿಸ್ಥಿತಿಯಲ್ಲಿರಿ, ಆದರೆ ನಿಜವಾದ ಪ್ರೀತಿ ಎಲ್ಲಿ ಇರುತ್ತೋ ಅವರು ಖಂಡಿತ ನಿಮಗೆ ಮೋಸ ಮಾಡಲ್ಲ. ಕೊನೆಯದಲ್ಲಿ ಒಂದು ಮಾತು, ಈಗ ಕೆಲವರು love ಲೈಫಲ್ಲಿರುವಾಗ, ಓ ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತಾ ಇದ್ದೀನಿ, ಅದಕ್ಕೆ ನಾನು ಕಾಳಜಿ ತಗೋತೀನಿ ನಿನ್ನ, ನಾನು ಯಾಕೆ ಇಷ್ಟು ಅನುಮಾನ ಪಡುತ್ತೀನಿ ಗೊತ್ತಾ, ನಾನು ಅಷ್ಟು ಪ್ರೀತಿ ಮಾಡ್ತಾ ಇರ್ತೇನೆ ನಿನ್ನನ್ನು, ನನಗೆ ನಿನ್ನನ್ನು ಯಾರ ಜೊತೆ ಕಂಪೇರ್ ಮಾಡಲು ಸಾಧ್ಯವಿಲ್ಲ, ನೀವು ಯಾರ ಜೊತೆ ಹೋದರೂ ಸಹಿಸಿಕೊಳ್ಳಲಾಗುವುದಿಲ್ಲ, ಯಾಕೆ ಗೊತ್ತಾ, ನಾನು ಹುಚ್ಚಿ ಥರ ಅಥವಾ ಹುಚ್ಚನ ಥರ ಪ್ರೀತಿ ಮಾಡುತ್ತಿದ್ದೇನೆ ಅಂತ ಹೇಳಿರುವುದನ್ನು ನೀವು ಕೇಳಿರಬಹುದು. ಆದರೆ ಇದು ಡೈಲಾಗು ಮಾತ್ರ, ಇದು ನಿಜವಾದ ಪ್ರೀತಿಯಲ್ಲ.
ನೀನು ಎಲ್ಲೇ ಇದ್ದರೂ ಕೂಡ ನಿನ್ನ ಕ್ಷೇಮವನ್ನು ನಾನು ಬಯಸುತ್ತೇನೆ. ನೀನು ನನ್ನ ಜೊತೆಯಲ್ಲಿ ಇದ್ದರೂ ಇಲ್ಲದಿದ್ದರೂ ನೀನು ಎಲ್ಲೇ ಇದ್ದರೂ ಚೆನ್ನಾಗಿರುವಂತ ಮನಸಾರೆ ಬಯಸುತ್ತೀರಲ್ವ, ಅದೇ ನಿಜವಾದ ಪ್ರೀತಿ ಅಂತ ಹೇಳುತ್ತಾ ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಬಯಸುತ್ತೇನೆ. ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಖಂಡಿತವಾಗಿ ಮರೆಯಬೇಡಿ. ನನಗೆ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.